ಈಗ ಬಂದಿರುವಂತಹ ಇಬ್ಬರು ಸಾಕ್ಷಿಗಳು, ಅವರ ಹೆಸರನ್ನು ಯಾರಿಗೂ ಹೇಳಬಾರ್ದಿತ್ತು, ಆದರೂ ಕೂಡ ಇವಾಗ ಇಡೀ ಸರ್ಕಾರಕ್ಕೆ ಹಾಗೂ ಜನರಿಗೆ ಗೊತ್ತಿರುವ ಹಾಗೆ ಸುಜಾತ ಭಟ್ ಅಂತ ಹೇಳುವಂತಹ ಒಬ್ಬರು ವಯೋವೃದ್ಧೆ, ಅವರ ಕಥೆಗಳು ಏನೇ ಇರಲಿ, ಅವರ ಒಳಗಡೆ ಕೆಲವು ಸತ್ಯಗಳು ಇದ್ದಾವೆ ಹಾಗೂ ಅವರನ್ನು ಬಾಧಿಸುತ್ತಿರುವ ನೋವು ಬೇರೆ ಏನೋ ಇದೆ, ಹಾಗಾಗಿ ಅವರೆಲ್ಲ ಬಂದಿದ್ದಾರೆ ಅಂತ ಹೇಳುವಂಥದ್ದನ್ನು ಒಬ್ಬ ನುರಿತ ಆಪ್ತ ಸಮಾಲೋಚಕನಾಗಿ ನಾನು ದೂರದಿಂದಲೇ ವಿಚಾರಗಳನ್ನು ಅರಿತು ತಿಳಿಯಲ್ಪಟ್ಟಿದ್ದೇನೆ. ಆಕೆಯನ್ನು ಸರಿಯಾದ ರೀತಿಯಲ್ಲಿ ನಡೆಸಿಕೊಳ್ಳುವಂತಹ ಬಾಧ್ಯತೆ, ಜವಾಬ್ದಾರಿ ಸರ್ಕಾರದ್ದು ಹಾಗೂ ಈ ಸಮಾಜದ್ದೇ ಆಗಿದೆ. ಅವರು ಏನೇ ಸುಳ್ಳು ಹೇಳಿರಲಿ, ಸತ್ಯ ಹೇಳಿರಲಿ, ಅದನ್ನು ಎಸ್ ಐ ಟಿ ತೀರ್ಮಾನ ಮಾಡಲಿ. ಆ ಒಂದು ಕೆಲಸವನ್ನು ಯಾವುದೇ ಮಾಧ್ಯಮದವರಿಗಾಗಲಿ ವ್ಯಕ್ತಿಗಳಿಗಾಗಲಿ ಕೊಡಬಾರ್ದು ಅಂತ ಹೇಳುವಂಥದ್ದು, ಮತ್ತು ಆ ಕೆಲಸವನ್ನು ಮಾಡಿರುವಂತಹ ವ್ಯಕ್ತಿಗಳು ಯಾರೇ ಇರಲಿ ಅವರನ್ನು ನಿರ್ದಾಕ್ಷಿಣ್ಯವಾಗಿ ಕಾನೂನು ಕ್ರಮಕ್ಕೆ ಒಳಪಡಿಸಬೇಕಾದಂಥದ್ದು ಸರ್ಕಾರ ಹಾಗೂ ಗೃಹ ಇಲಾಖೆ ಮಾಡಬೇಕು ಅಂತ ಹೇಳುವಂಥದ್ದನ್ನು ನಾನು ಈ ನಿಟ್ಟಿನಲ್ಲಿ ಆಗ್ರಹಿಸ್ತಾ ಇದ್ದೇನೆ. ಅದೇ ಸಂದರ್ಭದಲ್ಲಿ ಸುಜಾತಾ ಭಟ್ ಅಂತ ಹೇಳುವಂತಹ ವ್ಯಕ್ತಿಗೆ ಸರಿಯಾದ ಒಂದು ರಕ್ಷಣೆಯನ್ನು, ಜೊತೆಯಲ್ಲಿ ನಾವೇನು ಮನೋಸಾಮಾಜಿಕ ಆಪ್ತ ಸಮಾಲೋಚನೆ ಅಂತ ಕರಿತೇವೆ, ಅಂದರೆ ವೃತ್ತಿಪರ ಸಮಾಜ ಕಾರ್ಯದಲ್ಲಿ ಸೈಕೋ ಸೋಷಿಯಲ್ ಇಂಟರ್ವೆನ್ಷನ್ ಅಂತ ಹೇಳುವಂಥದ್ದನ್ನು ಪ್ರತಿಯೊಬ್ಬ ವಿಟ್ನೆಸ್ ವಿಕ್ಟಿಮ್ಗೂ ಕೂಡ ಕೊಡುವಂಥದ್ದು ನಮ್ಮ ಒಂದು ಕಲ್ಯಾಣ ರಾಷ್ಟ್ರದಲ್ಲಿ ಆಗಬೇಕಾಗಿರುವಂತಹ ತುರ್ತಿದು. ಅದರ ಮೂಲಕ ಅವರಿಗೆ ಒಂದಿಷ್ಟು ಕಾನ್ಫಿಡೆನ್ಸನ್ನು ಡೆವಲಪ್ ಮಾಡುವಂಥದ್ದು, ಸತ್ಯವನ್ನು ನುಡಿಯುವಂತೆ ಮಾಡುವಂಥದ್ದು. ಸುಳ್ಳು ಹೇಳಿದರೆ ಅವರ ಮೇಲೆಯೂ ಕೂಡ ಕಾನೂನು ತನ್ನ ಕೈಯನ್ನು ತಗೊಳ್ಳುತ್ತೆ ಅಂತ ಹೇಳೋದ್ರಲ್ಲಿ ಅನುಮಾನ ಇಲ್ಲ. ಆದರೆ ಸದ್ಯಕ್ಕೆ ಸುಜಾತ ಭಟ್ ಅಂತ ಹೇಳುವಂತಹ ವಯೋವೃದ್ಧೆ ಯಾರಿದ್ದಾರೆ, ಅವರ ಸಂಕೀರ್ಣವಾದ ಮನೋಸ್ಥಿತಿಗೆ ಕಾರಣ ಏನು, ಅವರನ್ನು ಬಾಧಿಸುತ್ತಿರುವಂತಹ ನೋವೇನು, ಅವರೊಳಗಿರುವಂತಹ ಸತ್ಯಗಳೇನು ಅಂತ ತಿಳಿಬೇಕಾದ್ರೆ ನುರಿತ ಸೈಕ್ಯಾಟ್ರಿಸ್ಟ್ಗಳು ಯಾರಿದ್ದಾರೆ ಅಥವಾ ಮನೋಸ್ವಾಸ್ಥ್ಯಕ್ಕೆ ಕೆಲಸ ಮಾಡ್ತಿರುವಂತಹ ಜನರು ಯಾರಿದ್ದಾರೆ ಅವರ ಮೂಲಕ ಅವರಿಗೆ ಒಂದು ಮೆಡಿಕೋ ಸೈಕ್ಯಾಟ್ರಿ ಇಂಟರ್ವೆನ್ಷನ್ ಮಾಡಿಸಿ ಅವರನ್ನು ಈಗಾಗಲೇ ಅಪರಾಧಿ, ಆಕೆ ಒಂದು ಕೆಟ್ಟ ಒಂದು ಹಿನ್ನೆಲೆಯಿಂದ ಬಂದಂತಹ ಒಂದು ವ್ಯಕ್ತಿ, ಆಕೆ ಈಕೆ ಅಂತ ಜರಿಯುವಂಥ ಕೆಲಸವನ್ನು ನಿನ್ನೆ ಮೊನ್ನೆ ಹುಟ್ಟಿರುವಂಥ ಹುಡುಗರು ಕೂಡ ಮಾಡುವಂಥದ್ದು, ಮಕ್ಕಳಿಗಾಗಿ ಮಹಿಳೆಯರಿಗಾಗಿ ಕೆಲಸ ಮಾಡ್ತಿರುವಂತಹ ಒಡನಾಡಿಯ ಒಬ್ಬ ವ್ಯಕ್ತಿಯಾಗಿ ನನಗೆ ತುಂಬ ನೋವು ತಂದಿದೆ. ಮೂವತ್ತಾರು ವರ್ಷಗಳಿಂದ ನಾವು ಆ ಒಂದು ಇಂಟೆಗ್ರಿಟಿಯಲ್ಲಿ ಕೆಲಸ ಮಾಡ್ತಾ ಬಂದಿದ್ದಾಗ್ಯೂ ಕೂಡ ನಮ್ಮನ್ನೂ ಇವತ್ತು ಈ ಸತ್ಯಕ್ಕೆ ಪರವಾಗಿ ನಿಂತ ಕಾರಣಕ್ಕೆ ನಾವು ಜಾತ್ಯತೀತ ಧರ್ಮಾತೀತವಾಗಿ ಬದುಕ್ತಿದ್ರೂ ಕೂಡ, ಈ ಸಂವಿಧಾನದ ಕೆಳಗಡೆ ಕೆಲಸವನ್ನು ಮಾಡ್ತಿದ್ದಾಗ್ಯೂ ಕೂಡ, ಸಮಚಿತ್ತದಿಂದ ನ್ಯಾಯಿಕ ಸ್ಥಾನದಲ್ಲಿ ಕುಳಿತು ಕೆಲಸವನ್ನು ಮಾಡ್ತಿದ್ದಾಗ್ಯೂ ಕೂಡ ನಮ್ಮನ್ನ ನಮ್ಮ ನಮ್ಮ ಹಿನ್ನೆಲೆಯನ್ನು ಹುಡುಕುವಂಥದ್ದು, ನಮ್ಮ ಜಾತಿ ಧರ್ಮಗಳನ್ನು ಎಳೆದು ತರುವಂಥದ್ದು ಕೆಲಸಗಳನ್ನು ಮಾಡಿ ಒಂದಿಷ್ಟು ನಮ್ಮನ್ನು ಕುಗ್ಗಿಸುವ ಕೆಲಸವನ್ನು ಯಾರ್ಯಾರು ಮಾಡಿದ್ದಾರೆ ಅವರಿಗೆ ನಾನು ಇದುವರೆಗೂ ಕೂಡ ಇದುವರೆಗೂ ಕೂಡ ಯಾವುದೇ ಋಣಾತ್ಮಕ ಪ್ರತಿಕ್ರಿಯೆಗಳನ್ನು ನೀಡಿರುವುದಿಲ್ಲ. ಯಾತಕ್ಕೋಸ್ಕರ ಅಂತಂದ್ರೆ ಸರ್ಕಾರ ಹಾಗೂ ಕಾನೂನು ಇದನ್ನು ಗಮನಿಸುತ್ತೆ, ಮತ್ತೆ ನನ್ನ ಪರವಾಗಿ ಅಥವಾ ನನ್ನಂಥವರ ಪರವಾಗಿ ನೀವು ನಿಲ್ತೀರಿ ಅಂತ ಹೇಳುವ ಭರವಸೆಯಲ್ಲಿ ಈ ಕೆಲಸಗಳನ್ನು ಮಾಡ್ತಾ ಇದ್ದೀವಿ. ಹಾಗಾಗಿ ಈ ಒಂದು ಫೋಕಸ್ ಏನಿದೆ, ಅಪರಾಧಿಕ ಪ್ರಕರಣಗಳ ತನಿಖೆ ಫೋಕಸ್ ಅನ್ನ ಹಾಳು ಮಾಡಲಿಕ್ಕೋಸ್ಕರ ಯಾರ್ಯಾರು ಇವತ್ತು ಇದಕ್ಕೆ ರಾಜಕೀಯ ಬಣ್ಣ ಹಾಗೂ ಧಾರ್ಮಿಕ ಬಣ್ಣವನ್ನು ಕೊಡಲಿಕ್ಕೆ ಪ್ರಯತ್ನಿಸ್ತಾ ಇದ್ದಾರೆ ಅವರನ್ನು ದಯಮಾಡಿ ನಿರ್ದಾಕ್ಷಿಣ್ಯವಾಗಿ ಕಾನೂನಿನ ಪ್ರಕಾರ ಕಾನೂನಿನ ಕುಣಿಕೆಗೆ ತರುವಂತಹ ಕೆಲಸವನ್ನ ಮಾಡಿದೇ ಆಗಿದ್ರೆ ನಿಜವಾಗಿಯೂ ಕೂಡ ಎಸ್ ಐ ಟಿ ಒಂದು ಸ್ವತಂತ್ರವಾಗಿ, ನಿಷ್ಪಕ್ಷಪಾತವಾಗಿ, ಪಾರದರ್ಶಕವಾಗಿ ಕೆಲಸವನ್ನ ಮಾಡಲಿಕ್ಕೆ ಅವಕಾಶ ಆಗುತ್ತೆ ಅಂತ ಹೇಳುವಂಥದ್ದು, ಮತ್ತೆ ಒಂದು ಸರ್ಕಾರದ ಒಂದು ನ್ಯಾಯಿಕ ಮನಸ್ಥಿತಿಗೆ ಒಂದು ಅದು ಕೈಗನ್ನಡಿ ಆಗುತ್ತೆ ಅಂತ ಹೇಳುವಂಥದ್ದನ್ನು ನಾನು ಹೇಳ್ತಾ, ಈ ಒಂದು ಪ್ರಕರಣದಲ್ಲಿ ಇರುವಂತಹ ದಾಖಲೆಗಳು, ಇರುವಂತಹ ಆಲ್ರೆಡಿ ಯಾವ ಯಾವ ಪ್ರಕರಣದಲ್ಲಿ ಯಾವ ಯಾವ ಎಫ್ ಐ ಆರ್ಗಳು ಏನು ಪೆಂಡಿಂಗಲ್ಲಿ ಇದ್ದಾವೆ, ಸಿ ರಿಪೋರ್ಟ್ ಆಗಿದ್ದಾವೆ, ಬಿ ರಿಪೋರ್ಟ್ ಆಗಿದ್ದಾವೆ, ಅದಕ್ಕೆ ಕಾರಣ ಏನು, ಅದಕ್ಕೆ ಕಾರಣಕರ್ತರು ಯಾರು, ಇವುಗಳ ಸುತ್ತ ಎಸ್ ಐ ಟಿ ಹೋಗ್ಲಿ ಅಂತ ಹೇಳುವಂತಹ ಒಂದು ವಿನಮ್ರವಾದ ಸಲಹೆ. ಎಸ್ ಐ ಟಿಯ ಬಗ್ಗೆ ನಾವು ಖಂಡಿತವಾಗಲೂ ಅದಮ್ಯವಾದ ಗೌರವ ಹಾಗೂ ನಂಬಿಕೆಯನ್ನು ಇಟ್ಟು, ಭರವಸೆಯನ್ನು ಇಟ್ಟು ಈ ವಿಚಾರವನ್ನು ತಮ್ಮ ಗಮನಕ್ಕೆ ತರಲಿಕ್ಕೆ ಇಷ್ಟಪಡ್ತಾ ಇದ್ದೇವೆ.